ಅವ್ನು ಹಣಿ ಬರ್ರಿ ಅಂತ ಸುಮಾರು ನಾವು. ಸುಳಿ ಮಗ ಮದುವೆ ಆಶೆಕಾಗಿ ಒಂದು ವರ್ಷ ದಿನ ದುಡಿಸ್ಕೊಂಡ, ಬರೋ ವರ್ಷ ತುಂಬರೊಳಗೆ ಮದುವೆ ಮಾಡ್ತೀನಂದ. 15,000 ಪಗಾರ ಎಲ್ಲ ಕಡೆ ನಡೆದ್ರೆ 5,000 ಪಗಾರ ದುಡ್ದು ಸುಳಿ ಮಗನ ಬಲಿ. ವರ್ಷ ಆಯ್ತು, 1.5 ವರ್ಷ ಆಯ್ತು, 2 ವರ್ಷ ಸನಿ ಬಾತು. ಆದರೂ ಮದುವೆದೇ ಹೆಸರು ತಗ್ಲಿತ್ತಾ ಇರಲ್ಲ ಮಗವ.
ಅವ್ನು ಹಡ್ಸಲಕ್ಕೆ ಅದಕ್ಕೆ ಬಿಟ್ಟು ಬಂದೆ ಚಲೋ ಆಯ್ತು. ಕಿರಿಕಿರಿ ಮಗ ತೆಗೆದಿಲ್ಲ, ಹಿಂಗೆ ಕೂತು ಚಲೋ ಅವನು. ಈ ಸಚಿನ್ ಒಬ್ಬ ಬರ್ತಾನ ಇಲ್ಲೇ ಕುಂಡ್ರು ನೋಡ್ತಾನೆ ಇಲ್ಲಿ.
ಏನು ಬರ್ತಾನಲ್ಲ ಮಗ ಇವ, ಅರ್ಧ ತಾಸು ಆಯ್ತು ಕೂತಿದ್ದಿಲ್ಲ ಒಬ್ಬ ಬಂದ ಇಲ್ಲಿ. ನಿಂದು ನಾಯಿ ಗುಣ ಹೇಳಿದೆಲ್ಲ ಸುಳ್ಳ. ಯಾಟ್ ಲೇಟು ಏನು?
ಏನೋ ದೋಸ್ತ್, ಏನು ಅರ್ಜೆಂಟ್ ಐತಿ ಕರ್ಸಿದಿ, ಅದಕ್ಕೆ ಬಂದಪ್ಪ. ಏನು ಮಾಡಿದ ಕೆಲಸ ಎಲ್ಲ ಬಿಟ್ಟು ಬಂದನ.
ಏನು ಕೆಲಸ ತಂದೆ ಕರೆಸ್ತಲ್ಲ ನಿನಗೆ, ಹಂಗೆ ಪಗಾರ ಕರ್ಸು ಮಗ ಅನ್ನ ನಿನಗೆ
ಸಾಕಾಗೈತೆ ನೋಡು ದೋಸ್ತ, ದುಡ್ದು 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 ಅವ್ನು ಏನು ದುಡಿದೇನು ತೆಪ್ಪದ ನೀನು ಹಿಂಗೆ ಅನ್ಸೈತೈತೆ ನನಗೆ ಒಟ್ಟ.
ಎಂದೂ ತೆಪ್ಪೋದಿಲ್ಲ ಜೀವನದಾಗ. ಅದಕ್ಕೆ ದೋಸ್ತ ನಿನಗೆ ಹೇಳ್ತ ನಂದು ತಲೆ ಕೆಟ್ಟ ಹೋಗ್ಯದ ನೋಡಿ ನಿನಗೆ ಹೇಳ್ಬೇಕಂದ್ರೆ.
ಹ್ಞೂ, ನಂದು ತಲೆ ವಜ್ಜೆ ಹಿಡ್ದೋಗೈತಿ. ಈಗ ಎದಕ್ಕೆ ಕರ್ಸಿದ ಅನ್ನೋದು ಹೇಳೀಗ.
ಅಲ್ಲೋ ಆ ಮಗ ಮಂಗ್ಯಾನ ಮಗ ಸಂಗ್ಯಾ ನನಗೆ ಏನು ಹೇಳ್ದ ಹೊಸಲ ಕೆಲಸ ಹೋಗ್ರಾಗ ಮದುವೆ ಮಾಡ್ತೇನೆ ಅಂತ ಹೇಳ್ದ ವರ್ಷನಾಗ.
ಹ್ಞೂ ಹಾಂ, ಹ್ಯಾಂದ
2 ವರ್ಷ ಹಾಕೋದ್ ಬತ್ತು ಮದುವೆ ಹೆಸರು ತೆಗಿಲಿಕ್ತಾ ಇರಲ್ಲ, ಎಲ್ಲಿ ಮಣ್ಣ ಮದುವೆ ಮಾಡ್ತಾನ.
ಮಾಡಿಲ್ಲ.
ಆ ಮದುವೆ ಆಶಕ್ಕಾಗಿ ನಾ ದುಡಿದೆ ಸುಳಿ ಮಗನ ಬಲ್ಲಿ, ನಾ ದುಡಿಯವನ ಯಾರ ಬಲ್ಲಿ?
ಯಪ್ಪ,
ಇಲ್ಲ.
ಮದುವೆ ಮಾಡ್ತಾನ ಆಸೆ ದುಡ ಮಗ ವರ್ಷದಿಂದ ದುಡ್ಸ್ಕೊಂಡ 2 ವರ್ಷ ಕೂತ್ ಬಂದ್ರೆ ಮಗ ಹೆಸರು ತೆಗಿತಾರಲ್ಲ.
ಹ್ಞೂ, ಅಂದ್ರೆ ಹೆಂಗೆ ಈಗ ಏನು ಮಾಡೋದಂತ ಮಾಡಿದೀಗ?
ಇನ್ನು ಏನು ಮಾಡೋದಿಲ್ಲ, ಒಯ್ಕೊತ್ ಬಂದಿ ಬಿಟ್ಟು ಅವ್ನು ಬಲಿದೆಲ್ಲ.
ಬಿಟ್ಟು ಬಂದಿ.
ಮತ್ತೆ ಏನು ಮಾಡ್ತೇನೆ ಬಾ ಅಮ್ಮ, ಅಲ್ಲಿ ದುಡಿದೇನ 15,000 ಪಗಾರ ಐತೋ ಹೊರಗ, 5,000 ದುಡಿದ ಮಗನ ಬಲ್ಲ.
ಈಗ ಏನು ಮಾಡ್ಬೇಕನ್ನತ್ತ ಈಗ?
ಈಗ ಅದೇ ಏನು ಮಾಡ್ಬೇಕು ಹೇಳಿ ನೀನೆ.
ಈಗ ಏನು ಮಾಡಬೇಕು?
ನೀ ಎಲ್ಲ ನೀಗ್ದಪ್ಪ ಇದ್ರಾಗ ಮದುವೆ ಮಾಡ್ಕೊಂಡು ಸಜ್ಜಾಗಿ.
ಏನು ಮದುವೆ ಬ್ಯಾಡ ಮರ, ಮದುವೆ ಮಾಡ್ಕೊಳಕ್ಕೆ ಹೋಗೋಣ. ನಾನು ಕೇಳಿದ್ರೆ ಮದುವೆ ಮಾಡ್ಕೊಂಡು ಏನು ಸುಖ ಅನ್ಬೇಕಂತ ಮಾಡೀನಿ.
ಏ ಅದ್ರಾಗಿದ್ದಂಥ ಸುಖ ಮತ್ತೆ ಅದ್ರಾಗದೇನೋ.
ಇಲ್ಲೋ ಮರ, ನಂಗೆ ಮದುವೆ ಆಗಿ ಸಾಕಾಗೈತಿ. ಮೊದಲು ನೋಡು, ನಾ ಲೇಟಾಗಿ ಹೋದರೂ ಯಾರು ಕೇಳ್ತಿತ್ಲ, ಯಾವಾಗ ಹೋದರೂ ಕೇಳ್ತಿತ್ಲ.
ಹಾಂ
ಈಗ ನನಗೆ ಸಾಕಾಗೈತಿ. ನಿನಗೆ ಹೇಳಿದ್ರು ಅದು ಏನು ಗೊತ್ತಾಗಂಗಿಲ್ಲ. ಅದು ನೀವಮ್ಮ ಪ್ರತ್ಯಕ್ಷವಾಗಿ ಅನುಭವಿಸ್ಲೇಬೇಕು. ಈಗ
ಅಲ್ಲೋ ನಿನಗೊಬ್ಬ ಹುಡುಗಿ ಚಲೋ ಸಿಕ್ಕಿಲ್ಲ, ನನಗೆ ಮತ್ತೆ ಮತ್ತೆ ತಿಂಡಿ ಸಿಗ್ಬೋದಲ್ಲ.
ಅದು ಎಷ್ಟು ತಿಂಡಿಲಿ ಮಾಡ್ಕೋತಿ ಅಷ್ಟು ಉಲ್ಟಾ ತಿಂಡಿಲಿನೇ ಆಗಿಬಿಡ್ತೀನಿ ನಿಂದು. ಇದನ್ನು ತಲೆಗೆ ಇಡುವ, ನಾ ಹೇಳ್ತೀನಿ ಕೇಳು.
ಆಯ್ತಪ್ಪ ಎಲ್ಲ ವಜ್ಜದ ಈಗ ನಿಂದೇನು.
ಎಲ್ಲಿ ಹೋಗಿ ಜೋ ಮರ, ಅದೇ ಹೇಳ್ತೀನಲ್ಲ, ಸಾಕಾಗಿ ಹೋಯ್ತಿ. ಮದುವೆ ಮಾಡ್ಕೊಂಡವ್ರು ಯಾರೂ ಸುಖ ಉಂಡಿಲ್ಲ, ನೀನು ಉಣಂಗಿಲ್ಲ ಅಟ್ಟೆ.
ಅಲ್ಲೋ ಇನ್ನೂ ಏನು ಅವ್ನು ಅಂಥ ಅಲ್ಟಿಮೇಟ್ ಹುಡುಗಿ ಸಿಕ್ಕದ ನಿನಗೆ, ನೀ ಏನು ಮತ್ತೆ ನಾವು ಈಗ ಅದೇ ಈಗ ಏನು ಮತ್ತೇನು ಬಿಟ್ಟಂತೂ ಬಂದಿದ್ದೆವು.
ಹ್ಞೂ,
ಈಗ ಎಲ್ರಿ ಕೆಲಸ ಹುಡುಕ್ಬೇಕಲ್ಲ,
ಈಗ ಹಂಗಾದ್ರೆ ಒಂದು ಕೆಲಸ ಐತಿ, ಮಾಡ್ತಿ?
ಏನೈತಿ ಚಂದ ನೋಡಿ ನೋಡಿ ಮಾಡೋ ನಮ್ಮ ಹತ್ರ.
ಊರದೇ ಒಂದು
ಹಿಂಗೆ ಮದುವೆ ಆಸೆ ಹಚ್ಚಿ ಮತ್ತೆ ಮಗ ಯಾವ ದುಡ್ಸ್ಕೊಳಪಕ್ಕೆ ನನಗೆ.
ಅಲ್ಲೋ ಮರ, ಮದುವೆ ಮದುವೆ ಏನಿಲ್ಲ, ಮದುವೆ ನಿನ್ನೆ ಮಾಡ್ಕೊಂಡು ಬರೀ ಕೆಲಸ ಐತೆ ಅವ್ನ ಬಲ್ಲಿ ಅಟ್ಟೆ.
ಹಾಂ ಇನ್ನೇನು ಮದುವೆ ಆತಾವ ನಮ್ಮ.
ಆಗಂಗಿಲ್ಲದಿ.
ಏನಾಗಂಗಿಲ್ಲ.
ಅವನೊಂದು ದಿನಗಳೇನು ದೋಸ್ತ ಹಿಂಗೆ ಇರ್ತಾವ, ಏನು ಟೆನ್ಷನ್ ತೊಗೊಬೇಡ, ದಿನಗಳೆಲ್ಲ ಬದಲಾಸ್ತಾವ.
ಏ ನಾ ಟೆನ್ಷನ್ ತೊಗೊಳ್ ಮಗಲ್ಲ, ಟೆನ್ಷನ್ ಕೊಡೋಣ. ಈ ಟೆನ್ಷನ್ ಕೊಟ್ಟು ಬಂದಿನ ಸುಳ್ಳು ಮನೆಗೆ.
ಹಾಂ, ಇದೇನು ಮಾತಾಡ.
ನನಗೂ ಕೊಡತ್ತೆ ಈಗ ನೀ.
ಏ ನಿನಗೆ ಅದಕ್ಕೆ ಕೂಡಲೇ ದೋಸ್ತ, ನೀನು ಕರ್ಸಿ ನಿನಗೆಲ್ಲ ಹೇಳತ್ತೀನಿ, ನಾ ನಿನಗೆ ಟೆನ್ಷನ್ ಕೊಟ್ಟು ನಾ ಏನು ಮಾಡಲಿ?
ಅದಕ್ಕೆ ಹೇಳತ್ತೀನಿ, ಈಗ ಅವ್ನ ಬಲ್ಲಿ ಹೋಗುನು, ನಿನ್ನ ಕೆಲಸ ಕೊಡ್ತಾನ ನೋಡು, ಕೆಲಸ ನಿನಗೆ ಜರ ಪಸಂದ್ ಬಿತ್ತು ಕೆಲಸ ಮಾಡು.
ಹಾಂ.
ವಲ್ಲಂದ ನಿನ್ನ ಹದ್ ನಿನಗೆ, ನನ್ನ ಹದ್ ನನಗೆ, ನಾ ಏನು ಮಾಡ್ಲಿ ಹೇಳು ಇಟ್ಟು.
ಏನೋ ಸ್ವಲ್ಪ ನಿನಗೆ ಏನೈತೆ ದೋಸ್ತಿದ್ದೋ ನಿಂದು, ನನ್ನ ನಿನ್ನ ಅಂದ್ರೆ ಏನು ಹೇಳ್ಬೇಕು ನನಗೆ?
ದೋಸ್ತ ಆದ್ರ ನಿನ್ನಂಗ ನಾ ಸಿಂಗಲ್ ಲವ್ ಮರ, ನನಗೆ ಭಾಳ ಪ್ರಪಂಚದ.
ಅಲ್ಲೋ ನಂದು ಬ್ಯಾನ್ ನನಗೆ ಕೂನದಲ್ಲಿ ನಿನಗೆ ಅದಕ್ಕೆ
ಏ ಬೈಬೇಡ ಮರ, ನಿಮ್ಮ ಬೈದನ ಎದ್ದು ಹೊತ್ತೀನಿ ನೋಡಾಗಿ ಹೇಳ್ತೀನಿ ನಾ.
ಎದಕ್ಕೆ ಕರ್ಸಿ ನಾನು ನಿನಗಿಲ್ಲಿ?
ಮತ್ತೆ ಭಯ ಆಗತ್ತೆ ಯಾಕೆ ನನಗೆ?
ಭಯ ಆಗತ್ತೆ ಅಂದ್ರೆ ಮತ್ತೆ ಚಂದಾಗಿ ಹೇಳೋದು ಬಿಟ್ಟು ನಿನ್ನ ದೋಸ್ತ ಇದ್ದೆ ಅಂದ್ರೆ ಕರ್ಸ ನಿನಗೆ ಏನು ನಾನು?
ನಾನು ಯಾವಾಗಲೂ ಭಯದ್ರಾಗೆ ಹೋಯ್ತಪ್ಪ, ನಂಗೆ ಬಯಸ್ಕೊಂಡು ಮಾಡಿ ಸಣ್ಣಾಗಿ ಹೊಂಟಿ ನಿನ್ ಕಲಾಗ.
ಅಲ್ಲೋ ಮದುವೆ ಮಾಡ್ಕೊಂಡು ಸಜ್ಜಾಗಿದ್ದೀ, ನಾವು ಒಬ್ಬ ದೋಸ್ತ್ ಸಿಂಗಲ್ ಅನ್ನ ಏನು ಐತಿನಿಲ್ಲ ನಂಗೆ ಸ್ವಲ್ಪ ರೇ.
ಏ ನೀ ಸಿಂಗಲ್ ಇರೋದಕ್ಕೆ ನಂಗೆ ನೀ ಭಯಕ್ಕೆ ಏನು ಸಂಬಂಧದಾಗ?
ಅಂತ ಬೆಂಕಿ ಅಂತ ಹೆಣ್ಣು ಸಿಕ್ಕಳ ನಿನಗೆ.
ಅದಕ್ಕೆ ಬೆಂಕಿ ಹತ್ತು ಹೊಂಟದ, ಎಲ್ಲ ಸುಟ್ಟು ಹೊಂಟದ ಅಲ್ಲಿ ಬೆಂಕಿ ಅಂತ.
ಏನು ಮಾತಾಡ್ತೀವೋ?
ಏನು ನೀ ಸಾಕು ಮರ, ನೀನು ಬೆಂಕಿ ಅದ ಮಾಡ್ಕೊ, ಹೆಂಗೆ ಬೆಂಕಿ ಹತ್ತ ನೋಡಿ ನೀನೇ ಗೊತ್ತಾಗ್ತದೆ ನಿನಗೆ.
ಏ ಫುಲ್ ಅಲ್ಟಿಮೇಟ್ ನೋಡಿ ಮಾಡ್ಕೋತ್ನಾ.
ಅಲ್ಟಿಮೇಟ್ ಅಲ್ಲ, ಡಬಲ್ ಅಲ್ಟಿಮೇಟ್ ಮಾಡ್ಕೊ, ಆದ್ರೆ ಬೆಂಕಿ ಹತ್ತೋದು ಗ್ಯಾರಂಟಿ. ನೀ ಏನು ಮಾಡಿದ್ರು ಅದು ಬೆಂಕಿ ಹತ್ತದಂತೂ ನಿಂದ್ರಲ್ಲ.
ನಿನಗೆ ಸಂಸಾರ ಮಾಡ್ಲಕ್ಕೆ ನಿನಗೆ ಬರಲ್ಲ, ಏನು ಮಾಡೋದು ನಾವು?
ಸಂಸಾರ ಮಾಡೋದು ಅಲ್ಲೋ ಮರ, ನಾನು ಸಂಸಾರ ಮಾಡ್ತಿದ್ದೆ, ಆದ್ರೆ ದಿನ ಎದ್ದು ದುಡ್ದು ತಂದು ಯಾರು ಹಾಕೋರು ಅದು ಹೇಳಿ ನನಗೆ ಮೊದಲ.
ಮತ್ತೆ ದುಡ್ದು ಹಾಕ್ಲಾರ್ದೆ ಏನು ಮತ್ತೇನು ಹಾಕ್ಬೇಕ ಮಗನ ಬಲಿ?
ಅದಕ್ಕೆ ನೀ ಮದುವೆ ಮಾಡ್ಕೊ, ನಿನಗೆ ಗೊತ್ತಾಕೈತಿ ಹಿಂಗಿರಕ್ಕೆ.
ಅಲ್ಲೋ ನಾ ಮದುವೆಗಾಗಿ 2 ವರ್ಷದಿಂದ ಪುಕಾಡ್ ದುಡ್ದಿನಲ್ಲಿ,
ಮದುವೆಗಾಗಿ ದುಡ್ದುದು ಬೇರೆ,
ಮತ್ತೆ ಹೆಂಡತಿಗಾಗಿ ದುಡ್ಲಿಕ್ಕೆ ಏನು ಕಮ್ಮೈತೆ ಅಲ್ಲಿ ಹೇಳೋಣ.
ಅದನ್ನ ಹೇಳತ್ತೀನಿ. ನೀ ಮದುವೆಯಾಗಿ ದುಡ್ದಿಯಲ್ಲ, ಮದುವೆ ಮಾಡ್ಕೊಂಡು ದುಡಿ, ಆಮೇಲೆ ತಿಳಿತೈತಿ ನಿನಗೆ ಏನೈತಿ ಅಂತ.
ಹಾಂ ಅದಂತೂ ಮಾಡೇ ಮಾಡ್ತೀನಿ ಹೇಳು, ಅದ್ರಾಗ ಏನು ಹೊಸ ಐತಿ? ನಾವು ದುಡ್ದಿಲ್ಲ ಏನು ಮಕ್ಕಳ ಅಂದ.
ದುಡಿದ್ರೆ ನೋಡುನ್ ಹೆಂಗೆ ಮಾಡ್ತೀನಿ ಅಂತ ನಾನು ನೋಡ್ತೀನಿ. ನಡಿಯಲ್ಲ ಬಸವಣ್ಣ ಅಂತ ಅದಾರ, ಅವ್ನ ಕಡೆ ನಿಂಗೆ ಕೆಲಸ ಕೊಡು.
ಹಾಂ ಕೆಲಸ ಏನು ಮಾಡೋದು?
ಅವ್ನ ಅಂಗಡಿ ಐತಿ ಒಂದು, ಏನು ಮಾಡ್ತಾನೆ ನಂಗೆ ಗೊತ್ತಿಲ್ಲ.
ಹಾಂ
ಅದು ಏನು ಮಾಡ್ತಾರಪ್ಪ, ಅದೇನು ಹೇಳಕ್ಕೆ ನಂಗೆ ಬರಂಗಿಲ್ಲ.
ಕೆಲಸ ಕೊಡ್ತಾನೇನವ?
ಹಾಂ, ಕೆಲಸ ಕೊಡ್ತಾನೆ ನಿಂಗೆ.
ಹಾಂ ಪೇಮೆಂಟ್ ಗಿಮೆಂಟ್ ಅಗದಿ ಕರೆಕ್ಟಾಗಿ ಬೇಕು. ಈ ಪೇಮೆಂಟ್ಗೆ
ಪೇಮೆಂಟ್ ಅಗದಿ ಕರೆಕ್ಟ್ ಅಗದಿ ಪೇಮೆಂಟ್ ಕರೆಕ್ಟ್ ಐತಲ್ಲಿ, ಅದ್ರ ಬಗ್ಗೆ ಏನಿಲ್ಲ
2 ವರ್ಷ ಪುಕಾಡ್ ದುಡ್ದಿ ದೋಸ್ತ.
ಮರ. ನೋಡು, ನನಗೆ ಕೇಳಿದ್ರೆ ನೀ ಅವಾಗಿನ ಬೇಡ ಅಂತ ಹೇಳ್ತೀನಿ, ಏನೂ ಕೇಳಿಲ್ಲ ಬಿಟ್ಟಿಲ್ಲ, ಅವ್ನು ಬೆನ್ನ ಹತ್ತಿ ಹೋಗಿದ್ದ ಆ ಕಡೆ.
ಅಲ್ಲೋ ಮತ್ತೆ ಅವನ ಬಲ್ರೆ ದುಡಿದ್ರ ಹುಡುಗಿಯ ನಾದ್ ಬಿಟ್ಟು ಇನ್ನೊಬ್ಬರು ಬಲ್ಲಿ ದುಡಿದ್ರ ಶೈನ್ ಗಾಡಿ ಮೇಲೆ ತಿರ್ತೀಯ, ನಡ್ಕೋತಿರ್ತಿತ್ತಲ್ಲ ಇಂದ. ಸಿಕ್ಕಾಪಟ್ಟಿ ಟೆನ್ಷನ್ ಆಗಿದೆ ಈಗ. ಅದು ಕೆಲ್ಸಿಂದ ನೋಡು ಈಗ ಹೋಗಿದ್ದು ಆದ್ಮೇಲೆ ಈಗ ಒಂದು ಹಾಡು ಹಾಡು ಒಂದು ತಿಂಡಿದವ್ ನಾವು ನೋಡ.
ಹ್ಞೂ ಏ ಬೇಡ, ನಂಗೇನು ಬರ್ತೈತೇನು ಹಾಡಕ್ಕೆ?
ಹಾಡು ಎಷ್ಟು ಹಾಡು ಹಾಡಕ್ಕೆ ಕೆಟ್ಟಿದ್ ಮಾಡತ್ತೀನಿ ಅವನು. ಜನಪದ ಹಾಡು ಕೇಳಿ ಕೇಳಿ ಚಂತನ ಅವ್ನು ಸಹಾಯತನ ಜನಪದ ಹಾಡು ಕೇಳ್ತೀನಿ.
ಹಾಡ್ಲಿ ಹಂಗಾದ್ರೆ?
ಏ ಫುಲ್ ತಿಂಡಿಲಿ ಹಾಡ್ಬೇಕು.
ನೀ ಹೈಸ್ಕೂಲ ಸಾಲ್ಯಾಗ ಕೇಳೋ ಮರ, ಹಾಡು ಹಾಡು ಕೇಳೋ.
ಮುಂದೇನಾಯ್ತು? ಅಲ್ಲ ಹೈಸ್ಕೂಲ್ ಶಾಲೆಗೆ ಏನಾಯ್ತು ಅದು ಬೇಕಲ್ಲ.
ನೀ ಹೈಸ್ಕೂಲ ಸಾಲ್ಯಾಗ ಕಣ್ಣ ಹೊಡಿವಾಕಿ ಹಗಲೆಲ್ಲ,
ಹುಡುಗರ ಜೀವನ ಹಾಳಾಗೋದಿಲ್ಲೇ ಕಣ್ಣು ಹೊಡೆದ ಮೇಲೆ, ಮಣ್ಣು ಕೊಡೋದು ಇಲ್ಲೇ ನೋಡು.
ಇಲ್ಲೇ ಹಾಳಾಗೈತಿ, ಅದಕ್ಕೆ ಹೇಳ್ತೀನಿ ನಾ.
ಸಾಲಿ ಬಿಟ್ಟು ದೂರಕ್ಕೆ ಯಾಕೆ ಹತ್ತಿದೇವು ಸಾಲ ಎಲ್ಲ ಮಾಡಿ.
ಈಗ ಮುಂದೆ ಹಾಡ್ಲಿ ಬೇಡ ಅಂದ್ರೆ ಬೇಡ.
ಏ ಮುಂದಿನ ಹಾಡು ಬೇಡಪ್ಪ ನೀ.
ಹಂಗಾದ್ರೆ ಮತ್ತೊಂದು ಯಾವ್ದಾರು ಹಾಡು ಹೇಳಾದ್ರೆ ಅದು ಹಾಡ್ತೀನಿ. ಆದ್ರೆ
ಮತ್ತೊಂದು ಹಾಡ ಹಾಡ ದೋಸ್ತ ಯಾವ ಏನು ಬರಪ್ಲಿಲ್ಲ, ನೀನೇ ಹಾಡು ಇನ್ನೊಂದು ಹಾಡು ಬಿಡು, ಹೋಗಿ ಎದ್ದು ಹೋಗಿ ಹಾಡು.
ಹಂಗಾದ್ರೆ ಮತ್ತೊಂದು ಹಾಡ್ಲಿ.
ಮಹಾರಾಷ್ಟ್ರ ಮಲ್ಲಿಗೆ ಹೂವ.
ನಾ ನಿನ್ನ ಬಿಜಾಪುರ ಮಾವ.
ಮುಂದಿಂದ ಏನು ಬರಲ್ಲಾಯ್ತು,
ಏನು ಹಾಡು ಏನು ಹಾಡ್ತೀರಿ ನೀವು?
ನೆನಪೇ ಬರಲ್ಲ ದೋಸ್ತ, ಅದೇ ನೆನಪು ಹೇಳ್ತು.
ಇರ್ಲಿ ಹೇಳು, ಏನೂ ಬರಂಗಿಲ್ಲ ನಮಗಿಬ್ರು.
ಅದು ಏನೋ ಆಯ್ತು ಹಿಂಗೆ ಕಿವಿ ಹಚ್ಚಿದ್ರೆ ಬಟ್ ಬರಲ್ಲ, ಒಟ್ಟೆ ಬರಂಗಿಲ್ಲ.
ಕಿವಿಗೆಲ್ಲ ಬಾಯಿ ಕೈ ಹಚ್ಬೇಕು.
ಮಹಾರಾಷ್ಟ್ರ ಮಲ್ಲಿಗೆ ಹೂವ.
ಸಾಕ್ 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 ಸಾಕ್.
ಆ ಮಹಾರಾಷ್ಟ್ರದವ್ರಿಗೆ ತೊಗೊಂಡು ಏನು ಮಾಡ್ತಿ?
ಮತ್ತೆ ಯಾರಿಗೆ ತೊಗೊಳೋಣ ಈಗ
ಕನ್ನಡದವ್ರೆ.
ಹಾಡು? ಹಂಗಾದ್ರೆ ನನಗೆ ನೋಡು ದೋಸ್ತ, ಏನು ಮೇಳ್ಕಲಂಗಿಲ್ಲ. ಈಗ ಕೆಲಸ ನೋಡೋಣ, ನಡಿ ಹೋಗೋಣ.
ಈಗ ಹೋಲ್ ದೋಸ್ತ, ಅದು ಕೆಲ್ಸ ನೋಡೋನು. ಹಾಂ ಹೋಗುನು. ಎಲ್ಲೈತೆ ಒಂದು ಅಂಗಡಿ?
ಇಲ್ಲೇ ಆಯ್ತು ಚಡ್ಚಂದ ಊರಾಗ.
ಚಡ್ಚಂದಾಗೈತಿ.
ನಿಂಗೇನು ಗೊತ್ತಿಲ್ಲ, ಎಲ್ಲಿರ್ತಿ?
2 ವರ್ಷ ಬಿದ್ದಿದ್ದ ಮಗನ ಬಲಿ, ಮತ್ತೆ ಅದೇ ಕೇಳು ಬಾ.
ಹಾಂ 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 ಹಾಂ, ಅಲ್ಲೇ ಏನಾಯ್ತಲ್ಲ. ಹಾಂ ಹಾಂ,
ದೋಸ್ತ ಈಗ ಹೇಳ್ತ ಕೇಳಿ ನಿನಗೇನು, ನೀನು ನೆಟ್ಟಗೆಲ್ಲ ಪಗಾರಿಂದ ಮಾತಾಡು ಮಾತ್ರ.
ಹಾಂ ಹೇಳು. ಏ ಎಲ್ಲ ಏಕ್ ನಂಬರ್ ಮಾಡಿಸ್ತೀನಿ, ನಂದೇನು ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ ನೀವು ಒಟ್ಟ.
ಹಾಂ, ನಿಂದ ಎದಕ್ಕೆ ಟೆನ್ಷನ್ ತೊಗೊಳ್ಳೇನೋ? ನಂದು ಹೇಳ್ತೀನಿ ನಾ, ನಿನ್ನ ಟೆನ್ಷನ್ ತೊಗೊಂಡು ಮಾಡಿ.
ಅದ ನಿಂದ ಸರಿ ಮಾಡ್ತೀನಿ, ನನ್ನ ಬಗ್ಗೆ ಟೆನ್ಷನ್ ತೊಗೊಬೇಡ ಆತ್ ನಾ.
ಹಾಂ, ಹಿಂಗೆ ಹಿಂಗೆ ಹೇಳು, ನಿನ್ನ ಟೆನ್ಷನ್ ಹಾಕ್ತೊಂಡು ನಾನು ಸಾಕೇ ಅದ.
ಏ ಒಟ್ಟೆ ತೊಗೊಬೇಡ ಮರ.
ಅರ್ಧ 12 ಆಗಿ 19ಕ್ಕೆ ಬಂದಿರ್ತದೆ ಈಗ.
ಏನೆಲ್ಲ ಏನಾದ್ರೂ ಒಂದೇ ಇರ್ತದೆ, ಏನು ಬೇರೆ ಆಗಂಗಿಲ್ಲ ಅಲ್ಲಿ.
ಇದು ಐತೇನೋ ನಡಿ.
ಅಣ್ಣ ನಮಸ್ಕಾರ ಅಣ್ಣ.
ಹಾಂ, ನೋಡ್ಕೊ, ಬರ್ರಿ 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 ಬರ್ರಿ.
ನಮಸ್ಕಾರ ಅಣ್ಣ.
ಹೇಳ್ರಿ, ಏನು ಬೇಕಾಗಿತ್ತು?
ಇವ ನನ್ನ ದೋಸ್ತ ರೀ, ಒಂದು ಕೆಲಸ ಬೇಕೈತ್ರಿ ಇವನಿಗೆ ಇಲ್ಲಿ.
ಹ್ಞೂ,
ಹ್ಞೂ ರೀ, ಹ್ಞೂ ಅಣ್ಣ.
ಕೆಲಸ ಬೇಕಿದ್ರ ನೋಡಪ್ಪ, ನಮ್ಮ ಅಂಗಡಿಯಾಗ ಹೆಂಗೆ ಇರ್ತವೆ ಗೊತ್ತನು? ಕೆಲಸ ಭಾಳ ಹಗರಿರ್ತಾವ, ಆದ್ರೆ ತಲೆ ತೆಗೆದಿರ್ತಾವ.
ಅಣ್ಣ ಅದು ಉಗುಳ್ರಿ ಭಯ ಅಂದ್ ಮೊದ್ಲು ನೀವು ಹಿಂದಿನ ಮಾತಾಡತ್ರಿ.
ಏ, ನಿನ್ ಕೆಲಸ ಬಗ್ಗೆ ಇಲ್ಲ, ನಾನು ಊಟ ಏನು ಮಾಡು. ಹಾಂ, ನೀನ
ಕೆಲಸ.
ಸಿಗುತ್ತಾನ ಗಪ್ಕೊಂಡ್ರಿ.
ನೋಡಿಲ್ಲಿ,
ಏ ಇಂಥ
ಹೇಳಿ.
ಏ ಇಲ್ಲಿ ಕೇಳಿ, ಏನು ಮಾತಾಡ್ತೀರಿ ನೋಡಿ, ಕೆಲಸ
ಮನುಷ್ಯ ಬರ್ತಾರೆ.
ಏ ಏನಿಲ್ಲ ಅಣ್ಣ, ಹೇಳ.
ಬೇಕಾಗಿಲ್ಲ ನಿಮಗೆ?
ಹಾಂ ಅಣ್ಣ ಕರ್ಕೊಂಡು.
ಹಾಂ ಹಾಂ
ಹಾಂ, ನಮ್ಮ ಅಂಗಡಿಯಾಗ ಹೆಂಗಿರ್ತದಂದ್ರೆ ಕೆಲಸ ಹಗರು ಭಾಳ, ಆದ್ರೆ ನಿಮಗೆ ಟೆನ್ಷನ್ ಭಾಳ ಇರ್ತದೆ.
ಹಾಂ.
ನೋಡು, ಇಲ್ಲಿ ರೇಡಿಯಂ ಕಟ್ ಮಾಡಬೇಕು, ಸಿಸ್ಟಮ್ನ ಆಪ್ರೇಟ್ ಮಾಡಬೇಕು, ಕಟಿಂಗ್ ಕೊಡ್ಬೇಕು, ಅದನ್ನು ವೈರು ತೆಗಿಬೇಕು, ಅದ್ರ ವೈರು ಗಾಡಿ ಹಚ್ಚಬೇಕು.
ಹಿಂಗೆಲ್ಲ ಇರ್ತಾವ, ಭಾಳ ಟೆನ್ಷನ್ದಾಗ ಇರ್ತದ. ಆತದ ಇಲ್ಲ ಮೊದಲು ನೋಡ್ಕೊರಿ ನೀವು, ಆಮೇಲೆ ಹೇಳಕತ್ತೀನಿ.
ಏ ನೀವು ಏನು ಬೇಕಾದ ಹಚ್ರಿ ಮಾಡ್ತೇವೆ ನಾವು.
ಹ್ಞೂ ತಯಾರದ.
ನೋಡಮ್ಮ, ನಮ್ಮ ಅಂಗಡಿಯಾಗ ಕಸನೂ ಹೊಡಿಬೇಕಾಗ್ತದ.
ಏ ಹೊಡಿತಲ್ರಿ, ಕೊಡ್ರಿ ಕಸಬರ್ಗಿ ಇಲ್ಲಿ.
ಹಾಂ, ಜಂಟಿ ಹೊಡಿಬೇಕಾಗ್ತದ 5 ಮಿನಿಟಿಗೊಮ್ಮ.
ಹಾಂ ರೀ,
ಯಾಕಂದ್ರೆ ನಾವು ಪಗಾರ ಕೊಡ್ತೇವೆ, ನಾವು ಕೆಲಸ ಹಚ್ಚವ್ರೆ.
ಹಾಂ ಹಾಂ ರೀ.
ಹ್ಞೂ, ಹಿಂಗೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಅದಾವೆ ನಮ್ಮ ಕಡೆ.
ದೋಸ್ತ ಪಗಾರಿಂದ ಮಾತಾಡು.
ಅಣ್ಣ ಕರ್ನೆ ಉಗುಳಣ್ಣ, ಒಂದು ಸ್ವಲ್ಪ ಉಗುಳು ಬಾರಣ್ಣ, ಒಂದು ಸ್ವಲ್ಪ ಏನು ಕೆಲಸಂಗಿಲ್ಲ ಒಟ್ಟ ನೀ ಏನು ಹೇಳ್ತಿ.
ಹ್ಞೂ, ಒಂದು ಮಿನಿಟ್ ತಿಳಿತಾ?
ಹಾಂ
ಹಾಂ
ಗಿರಾಕಿ ಒಂದೇ ನಮೂನೆ ಬರಂಗಿಲ್ಲ, ಒಂದೊಂದು ಹಿಂಗಿರ್ತಾವ, ಒಂದೊಂದು ಹಂಗಿರ್ತಾವ, ಒಂದೊಂದು ಹಿಂಗಿರ್ತಾವ. ಅವೆಲ್ಲ ಸಂಭಾಳಿಸ್ಬೇಕಾಗ್ತದ. ಅಡ್ಡ ತಿಡ ಮಾತಾಡುವಂಗಿಲ್ಲ ಗಿರಾಕಿಗೆ, ತಿಳಿತಿಲ್ಲ?
ಹಾಂ ರೀ, ಹಾಂ ರೀ.
ಹಾಂ,
ತಿಳಿತಿಲ್ಲ ದೋಸ್ತ.
ಸುಮ್ಮಲ ಹೇಳೇನು ಕೆಲಸ ಇಲ್ಲ
ನೋಡು, ಒಂದೇ ಥರ ಬರಲಿ ಗಿರಾಕಿ, ಬಂದು ಒಂದೆರಡು ಖನಾಶಿ ಹೋಗ್ತಾರೆ ನಿಮಗೆ.
ಅಪ್ಪ.
ಹಾಂ, ಹಾಗೆ ಮಾತು ತಲೆ ಕೆಟ್ಟ ಮಂದಿ ಇರ್ತದ.
ಏ ಬ್ಯಾಡ್ರಿ ಹಂಗಿದ್ರೆ.
ಹೇಳ
ಏ ನಂಗೆ ಆಗಲ್ಲ ದೋಸ್ತ ಹಂಗಿದ್ರೆ ಇಂಥವೆಲ್ಲ.
ಹ್ಞೂ, ರೂಲ್ಸ್ ಏನೋ ಭಾಳ ಅದಾವ, ಏನೋ ಹೇಳ್ತೀನಿ ತಡಿ.
ಏ ಮಾಡೋ ದೋಸ್ತ, ಹಂಗೆ
ಏನ ಮತ್ತು ಶಿಸ್ತು ಕಸ ಹೊಡಿಬೇಕು.
ಹಾಂ ರೀ.
ಎಲ್ಲರ ಒಂದು ಡಾಗ್ ಜರ ಬಿತ್ತಂದ್ರೆ ಅದು ಮತ್ತೆ ಒಳ್ಳೆ ರಿಪೀಟ್ ಹೊಡಿಬೇಕು. ಕುರ್ಲ ಹೊಟ್ಟೆ ಕುಂಡ್ರೋದಿಲ್ಲ. ಕೆಲಸ ಕೆಲಸ ಆಗ ಮುಂದಿನ ಕಸ ಕಸ ಹೊಡಿಯೋದು, ತಿಕ್ಕುದು, ನಿಂದ್ರೋದಲ್ಲೋ.
ಏ ಕುಂಡ್ರಲ್ರಿ ನಾ, ನಿಮ್ಮ ಮುಂದೆ ನಿತ್ಯ ಬಿಡ್ತಾರೆ ನೋಡಿ.
ಏಯ್, ಎಲ್ಲೇನು ತಂದಿದ್ದೆ ಅಲ್ಲೇ ಇವನಿಗೆ?
ಏ ಇಲ್ಲ ಒಂದು ಸ್ವಲ್ಪ ಅವ್ರು ಹೇಳ್ತೀನಿ ಕೇಳ.
ಹಾಂ, ನಿಂದ್ರೋದಲ್ಲ, ಕೆಲಸ ಮಾಡ್ಕೋತಿರ್ಬೇಕತ್ತಿನ.
ಇಲ್ಲ ಹೇಳ್ರಿ ಹೇಳ್ರಿ ಹೇಳ್ರಿ, ಕೆಲಸ ಮಾಡ್ಬೇಕು
ಹ್ಞೂ ರೀ,
ಹ್ಞೂ, ಇದಕ್ಕೆಲ್ಲ ಓಕೆ ಇದ್ರೇನ ಭಾಳ ರೂಲ್ ಗರ್ಸ್ ರೆಗ್ಯುಲೇಷನ್ ಹಾಗೆ ನಿಮಗೆ ಹೋತ್ ಹೋತ್ ಎಲ್ಲ ಕಲಿಸ್ತೀನೋ, ಹಾಗೆ ಹೇಳ್ಕೊತ ಹೋಗ್ತೀನು.
ಹಾಂ ರೀ.
ನೀವು ಹೊಟ್ಟೆ ವಿಚಾರ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ತಿಳಿತಾ?
ಆಯ್ತು ರೀ, ಹಿಂದೆ ಹಿಡಿದ ಬಂದು ಬಿಡ್ತಾರೆ ಅಂದ.
ನಾ ಹಿಡ್ಕೊಂಡು ಬಾಲ
ಅಣ್ಣ. ಇವತ್ತಿನ ಹಿಡಿದು ಜಾಯ್ನ್ ಅಲ್ರಿ, ಸ್ವಲ್ಪ ಅವ್ನ ಕೆಲಸ ಇಲ್ಲ, ಎಲ್ಲಿ ಏನು ಮಾಡ್ಬೇಕು ರೀ ಅವ್ನು
ಹ್ಞೂ ರೀ.
ಹಿಂಗೈತಿ.
ಇವತ್ತಿನ ಹಿಡ್ದ
ಹ್ಞೂ, ಮಾಡು, ಹೊಡಿ ಕಸ ಚಾಲು ಮಾಡು.
ಇವು
ಏ ಊಟ
ಶುರು ಮಾಡು ದೋಸ್ತ.
ಕಸ ಹಿಂದಿಂದ ಹುಡುಕ್ತೇನೆ ರೀ, ಅದು ಒರೆಸ್ತೇನೆ ರೀ.
ಯಾವುದು?
ಹಾಂ ವರ್ಷ ವರ್ಷ ಮೊದಲು ವರ್ಷ ಬಿಡೋಣ ಮೊದಲು.
ಹ್ಞೂ, ವರ್ಷ ಸ್ವಚ್ಛ ವರ್ಷ.
ತುಂಬ.
ಇದು ಏನೈತಿ ಒಳಗ? ಇದು ಏನೈತ್ರಿ?
ಏ ಅವೆಲ್ಲ ನಮ್ಮೆಲ್ಲ ಇರ್ತಾವೆ ಬಿಡು. ಅವ್ರು ತೊಗೊಂಡು ಏನು ಮಾಡೋದು? ನನಗೆ ವರ್ಷದ ಮಾಡ್ಕೊಂಡ್ರು ಇಲ್ಲಿ ಮಷಿನ್ ವರ್ಷ ಮಾಡೋದಲ್ಲ, ಇದು ಎಂದಿ ಕಡೆ ವರ್ಷ ಆತೆ ವರ್ಷ ಮಷಿನ್ ವರ್ಷ.
ಯಪ್ಪ ಕೊಂಡು ಮರ ಕೊಲ್ತಾನು ಇವ, ಕರೆಂಟ್ ಹೊಡಿತೀವ ಕೈ,
ಏನಾಯ್ತು ದೋಸ್ತ? ಏನು ಏನಾತ್ಲೆ?
ಏನಾಯ್ತು?
ಕರೆಂಟ್
ಕರೆಂಟ್ ಹೊಡಿತಾವ ಮರ, ಏನು ಕೊಲ್ತಿ ನಮ್ಮತ್ತೆ.
ಮತ್ತೆ ಕರೆಂಟ್ ಹೊಡಿತೇವೆ, ಸಾವಕಾಶ ಮಾಡ್ಬೇಕು.
ಓ ಏನಾಯ್ತು?
ಏ ದೋಸ್ತ ಆಗಲ್ಲಪ್ಪ, ಇವನ್ ಬಲ್ಲ ಆಗಲ್ಲ.
ಏ ಇಲ್ಲ ಮಾಡು ಕೆಲಸ, ಮತ್ತೆ ಕೆಲಸ ಸಿಗಂಗಿಲ್ಲ ನಮ್ಗೆ.
ಏ ಮತ್ತೆ ಕರೆಂಟ್ ಹೊಡಿತೇವೆ ಮಷೀನ, ಕಾಲ ಚಪ್ಪಲ್ ಹಾಕೊಂಡು
ಕೊಲ್ತಾನು ಕೊಲ್ತಾನೆ ಹಿಂಗೆ ಮಾಡಿ
ಅಣ್ಣ ಹೆಂಗೆ ರೀ ಕರೆಂಟ್ ಹೊಡೆದಿ ನಿಮ್ಮ ಮಷೀನ?
ನಾವು ಏನು ಮಾಡೋಣಪ್ಪ? ಕರೆಂಟ್ ಹೊಡಿತೇವೆ, ಕರೆಂಟ್ ಹೊಡಿತೇವ, ಸಮಾಧಾನ ನೋಡ್ಬೇಕು. ಅದಕ್ಕೆ ಹತ್ತಿರ್ತಿಕ್ರೆ ನಾನು ಮಾಡೋನು.
ದೋಸ್ತ್ ಹೆಂಗು ಅಂದ್ರೆ ಮಾಡೋಣ ಬೇಡ ಕೆಲಸ
ಏನು ಮಾಡ್ತೀವಿ ಮತ್ತೇನು ಮಾಡೋಣ ಇಲ್ಲಿ ಮತ್ತೆ.
ಮಾಡ್ತೀಯ? ಆಯ್ತು ಅಣ್ಣ, ಮಾಡ್ತಾರೆ ತಗೋರಿ, ಇಲ್ಲ ಇಲ್ಲೇ ಮಾಡ್ತಾರೆ.
ಮಾಡಿ ನಾಳೆ ನೋಡ್ಕೊಂಡು ಬಾ.
ಹಾಂ
ಇವತ್ತನ್ನೇ ರೆಸ್ಟ್ ತಗೋ, ಕರೆಂಟ್ ಹೊಡ್ಕೊಂಡಿದ್ದಿ, ನಾಳೆಗೆ ಬಾ.
ಇಲ್ಲಪ್ಪ ಇಲ್ಲಿ.
ನಿನಗೆಲ್ಲ ಹೇಳ್ತೀನಿ ಯಾವ ಕರೆಂಟ್ ಹೊಡಿತೇವೆ ಯಾವ ಕರೆಂಟ್ ಹೊಡೆಯಲ್ಲ ಎಲ್ಲ ಹೇಳ್ತೀನಿ ನಿನಗೆ ನಾಳೆಗೆ. ಹಾಂ ಆಯಿತಾ, ನಾಳೆ ಬರ್ರಿ, ನಾಳೆ ಬರ್ರಿ, ಜಾಯ್ನ್ ಆಗು.
ಹಾಂ ರೀ, ಹಾಂ ರೀ. ಮತ್ತು ಪಗಾರಿಂದ ಹೆಂಗೆ ಹೆಂಗೆ ರೀ, ಎಟ್ಟೆಟ್ಟು ಕೊಡ್ತೀರಿ?
ಪಗಾರ ನೋಡು, ಪಗಾರ ಭಾಳ ಅದ ನಮ್ಮಂತಕ್ಕೆ. ಎಷ್ಟು ಅಂದ್ರೆ 1500 ರೂಪಾಯಿ ಕೊಡ್ತಾ ಈಗ ಸದ್ಯಕ್ಕೆ ಪ್ರೆಸೆಂಟ್.
ಹಾಂ ರೀ,
ಯಾಕಂದ್ರೆ ನೀವು ಕಲಿಬೇಕಲ್ಲ.
ಹಾಂ ರೀ.
1500 ಆತು ದಿವ್ಸಕ್ಕೆ
1500 ಅಂದ್ರೆ ಲಾಟ್ರಿ ಹೊಡಿದಲ್ಲ. 1500 ದಿನಕ್ಕಂದ್ರೆ ಏನು ಮಾಡಿ?
ಫುಲ್ ಬೆಂಕಿ.
ಅವನವ್ನು ತಿಂಗಳಿಗೆ 45,000 ರೂಪಾಯಿ ಆಯ್ತು.
ಮತ್ತು
ಯಾ 45,000
ಪಗಾರ ಅಣ್ಣ ನೀವು ಹೇಳೋದು?
ಪಗಾರ ಅಣ್ಣ?
ದಿನಕ್ಕಲ್ಲೋಲೆ, ತಿಂಗ್ಳಿಗೆ 1500 ರೂಪಾಯಿ ಕೊಡ್ತದ.
ಹಾಂ ಹಾಂ,
ಈಗ ಕಲಿತನ ನೀವು ಕಲಿತು ಪರ್ಫೆಕ್ಟ್ ಆಗಿರಿ ನೋಡ್ರಿ, ಪರ್ಫೆಕ್ಟ್ ಆದ್ರಿ ಎಲ್ಲ ಕೆಲಸ ನೀವೇ ಮಾಡ್ಲಕತ್ರಿ. ಇದು ನನಗೆ ಒಂದು ಕೆಲಸನೂ ನಾನು ಕೇಳಾದ್ರೆ ನೀವು ಪರ್ಫೆಕ್ಟಾಗಿ ಮಾಡ್ಲಕತ್ತೀರಿ ಅಂದ್ರೆ ಅಲ್ಲಿ ತನಕ ನಿಮಗೆ 1500 ರೂಪಾಯಿ ಕೊಡ್ತದ. ಪರ್ಫೆಕ್ಟ್ ಆದ್ರಿ ಅಂದ್ರೆ ಭರ್ಪೂರ 3000 ರೂಪಾಯಿ ಕೊಡ್ತದೆ. ಒಟ್ಟೆ ವಿಚಾರ ಮಾಡ್ರಿ.
3,000 ರೂಪಾಯಿ ತಿಂಗಳಿಗೆ ಅಣ್ಣ?
ಹಾಂ, ತಿಂಗ್ಳಿಗೆ 3000 ರೂಪಾಯಿ ಕೊಡ್ತದೆ. ಭಾಳ ಭಾಳ ಅನಾಹುತ.
ಹೆಂಗೆ ಓದಿಸ್ತು ಮುಗೀತು
ನನ್ನ ಕಡೆ ಪಗಾರ ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕು. ನನ್ನ ಪಗಾರ ನನ್ನ ಕಡೆ ಹುಡುಗರು ಬಂದು ನಿಂತವ್ರು ಪಗಾರ ಭಾಳ ಅನಿಸಿ ಚಕ್ರ ಬಂದು ಬಿದ್ದು ಬಿದ್ದು ನನ್ನ ಕಡೆ ಕೆಲಸನೇ ಬಿಟ್ರ ಆರಾಮ್ ತೊಗೊಳಕತ್ತಾರಂದ್ರೆ ಅಷ್ಟ. ಯಾಕಂದ್ರೆ ಹಂಗೆ ಅದ ನಮ್ಮ ಕೆಲಸ. ಹೆಂಗದಂದ್ರೆ ಪೇಮೆಂಟ್ ಭಾಳ ಆಯ್ತಂದ್ರೆ ಮನುಷ್ಯ ಕಣ್ಣು ತಿರುಗಿ ಬರ್ತಾವೆ. ಆ ಪರಿ ಹುಡುಗರು ಬಿಟ್ಟವು ನಮ್ಮ ಕಡೆ ಎಷ್ಟೋ ಮಂದಿ ಈ ಪಗಾರ ಗಾಬರಿಯಾಗಿ.
ಮತ್ತು ಮತ್ತು ಎಷ್ಟು ದಿನ ಕಲಿತಾರ ನೀವು ಇದೆಲ್ಲ ಏನು
ಹೋಗ್ಬೋದಲ್ಲ, ಒಂದು ವರ್ಷ ಹೋಗ್ಬೋದು, ಇಲ್ಲ 2 ವರ್ಷ ಹೋಗ್ಬೋದು, 3 ವರ್ಷ ಹೋಗ್ಬೋದು, ಅದಕ್ಕೇನು ಸಂಬಂಧ, ಎಷ್ಟು ಭೀ ಹೋಗ್ಬೋದು.
ಮುಗೀತು ನಿನ್ನ ಕತಿ ಇಲ್ಲೇ ಮುಗೀತು. 2-2 3-3 ವರ್ಷ ಅಂದ್ರೆ ಆಮ್ಯಾಲ 3,000 ಪಗಾರ ಏನು ಮಾಡ್ತೀಯ? ಏನಿದ್ದು ಹೇಳಿ ಮಾಡ್ತೇನಿಲ್ಲ, ಸುಮ್ಮನೆ ನೋಡ್ಬೇಡ ಹಂಗೆ.
ದೋಸ್ತ?
ನಾ ಏನೂ ಹೇಳಲ್ಲಪ್ಪ ನೀ.
ನನಗೂ ನಿಂದೆಲ್ಲ ಪರಿಸ್ಥಿತಿ ನೋಡಿ ಅಳು ಬರತೈತಿಲೆ.
ಏ ಏನಾಗ್ಯದ ಅಳಕತ್ತಿರಕ?
ಅಣ್ಣ ಹಿಂಗಾಗಿನೇ ಒಬ್ಬನ ಬಂದು ತೆಗೆದು ಹೋಗಿನಿ ಮದುವೆ ಮಾಡ್ಕೊಳ್ಳೋದಿಂದ.
ಹಾಂ ಹಾಂ
ಮಗ ವರ್ಷ ದಿನ ದುಡ್ಕೊಂಡು ವರ್ಷ ಮದುವೆ ಮಾಡಿಸ್ತೀನಿ ತಾನು.
ಹಾಂ ಹಂಗೆ
ಆಸೆ ಹಚ್ಚಿ ವರ್ಷ ದಿನ ಒಯ್ದಾನ ಮಗ, 2 ವರ್ಷ ಪುಕಾಡ್ತದೆ ನನ್ನ ಮದುವೆ ಮಾಡ್ತಾ ಇಲ್ಲ ಅವನು.
ಏ ಅದಕ್ಕೆ ಯಾಕೆ ವಿಚಾರ ಮಾಡಕತ್ತಿದ್ಯೋ ನೀನು? ನಾನೇ ಮದುವೆ ಮಾಡಿಸ್ತಲ್ಲ ಮುಂದೆ ನಿಂತಿನಂದು.
ಬಿಟ್ಟು ಹೌದಣ್ಣ,
ಹಾಂ, ಆದ್ರಪ್ಪ.
ಅಣ್ಣ ಹಂಗಾದ್ರೆ 1 ರೂಪಾಯಿ ಪೇಮೆಂಟ್ ಕೊಡ್ಬೇಡ್ರಿ, ಬರೀ ಮದುವೆ ಮಾಡ್ರಿ ಅಡ್ರೆಸ್ ಸಾಕು.
ಫ್ರೀ ಆಗಣ
ಏ ಮಾರಾಯ, ಎಲ್ಲಿದ್ರು ಬಾಬಾ ನೀವು ಎಷ್ಟು ದಿನ ಬಾ.
ಇವಾಗ ಕಾಲು ಬೀಳ್ತಿಲ್ಲ ಅಣ್ಣ, ನಿಮ್ಮ ಕಾಲು ಬೀಳ್ತೀನಿ, ಕಾಲು ಬೀಳ್ತೀನಿ, ಕಾಲು ಬೀಳೋ, ಕಾಲು ಬೀಳು, ಕಾಲು
ಹೌದು ಹೊಲಿಗಳೇ ನೋಡು ಅಲ್ಲಿ.
ಏ ಸಾಕು
ಬೀಳು.
ಏ ಇಲ್ಲ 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 ಇರಲಿ, ಅಭಿಮಾನ ಎದಾಗಿರಲಿ.
ಸಾಕಣ.
ನೋಡು, ಈ ಜಳಕಿ ಹಚ್ಚಿ ಕಡೆ ಅದೊಂದು ಎದುರು ಊರದಲ್ಲ, ಒಂದು ಸ್ವಲ್ಪ ಇದ್ರ ಬರ್ತಲ್ಲ, ಆ ಊರಾಗ ಒಂದು ಹುಡುಗಿ ಅದ, ಭಾಳ ಚಲೋ ಅಂದ್ರೆ ಭಾಳ ಚಲೋ.
ಹಾಂ ಹಾಂ ಯಪ್ಪ.
ಏ ಅದು ಏನು ಕೇಳಕ್ಕೆ ಹೋಗ್ಬೇಡ್ರಿ, ಕೈ ತೊಳ್ಕೊಂಡು ಮುಟ್ಬೇಕು ಅಂತ ಹುಡುಗಿ ಅದ.
ಹಾಂ
ನಾ ಎಲ್ಲ ಬರೋಬ್ಬರಿ ಹೇಳಿ ತೆಗಿತೀನು, ತಲೆ ಕೆಡಿಸ್ಕೋಬೇಡ ಆಯಿತಾ.
ದೋಸ್ತ,
ಅದೇನೋ ಹುಡುಗಿ ನೋಡ್ಲಿಕ್ಕೆ ಹೋಗ್ಬೇಕು, ಮತ್ತು ಅವಕ್ಕೆಲ್ಲ ವ್ಯವಸ್ಥೆ ಮಾಡ್ಬೇಕಂದ್ರೆ ಎಲ್ಲ ಖರ್ಚು ಇರ್ತಾವೆ ತಮ್ಮ.
ಅದು ಯಾರು ಮಾಡ್ಬೇಕು?
ಖರ್ಚುಗಳು ಇರ್ತಾವೆ, ಏನಾರು ಮಾಡ್ಬೇಕಂದ್ರೆ ಏನೆಲ್ಲ ಅಡ್ವಾನ್ಸ್ ಹೇಳ್ತಾರೆ ನಿನಗೆ, ಎಲ್ಲ ಖರ್ಚು ಇರ್ತಾವೆ, ಖರ್ಚು ಮಾಡ್ಸಾತಿ, ಅದೆಲ್ಲ ಬಗೆಹರಿಸ್ಬಿಡ್ತೀನು.
ಹಾಂ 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 ರೀ.
ನಿನಗೆ ಮತ್ತೆ ಹುಡುಗಿ ಬೇಕಲ್ಲ, ಮದುವೆ ಮಾಡ್ಕೊಳ್ಳೋ ಜವಾಬ್ದಾರಿ ನಂದು, ಅದರ ಹೊಟ್ಟೆ ವಿಚಾರ ಮಾಡೋ ಜವಾಬ್ದಾರಿ ನಿಂದು ಆಯಿತಾ.
ಪುಕ್ಕಾಟ್ ಹ್ಞೂ ರೀ, ಪುಕ್ಕಾಟ್ ದುಡ್ತೀನಿ ನಿಂಬಲ್ಲಿ. ಹಾಂ ರೀ, ಆಯ್ತು ರೀ. ಹಾಂ ರೀ.
ನಗು
ನೋಡು ಮುಖದ ಮೇಲೆ ಹ್ಯಾಂಗೆ ಕಳಿಬೇಕು. ಏ ಕೈ ಕೊಡಿನೇನು ಇವ? ಹಾಂ
ಏ ಇಲ್ಲ ಅವ್ ನೋಡ್ರಿ, ನೀವು ಪುಕಟ್ ದುಡ್ಸೋರಿ, ಆದ್ರೆ ಮದ್ವೆ ಮಾಡ್ಬಿಡ್ರಿ ಅಷ್ಟೇ ಸಾಕು.
ಹಾಂ ಹಾಂ ಮದುವೆ ಮಾಡಿಲ್ಲ ಬರ್ಗಟ್ಟೆ ಅಂತ ಬಿಡು, ಬರಬೇಕು ನೀವು ಅಂದಂಗ.
ಹಾಂ ಎಲ್ಲ ಬಗೆಹರಿಸ್ಬಿಟ್ನು.
ಅಣ್ಣ, ಈ ಮಗಂದು ಎಲ್ಲ ಮುಗ್ದ ನಿಮ್ಮದಾಗ್ಯದ ರೀ.
ನಮ್ಮದು ಮದುವೆ ಆಗ್ಯದ್ರಿ ಅಣ್ಣ. ಹಾಂ ಆಗ್ಯದ್ರಿ.
ಏ ಫುಲ್ ಇಬ್ರದ್ದು ವಾಜಿ ಆಗ್ಬಿಡ್ತು ನೋಡ್ರಿ.
ಈಗ ಏನು ತೀಕಂದ್ರೆ ಏನೆಲ್ಲ ಸಜ್ಜದನ.
ಹೆಂಗೈತಿ
ಏಕ್ ನಂಬರ್ ರೀ, ಭಾಳ ರಾಯಲ್ ಲೈಫ್ ಜಗಸ್ತೇನ್ರಿ ನಾ. ಮದುವೆ ಆಗೈತಿ ಏನೆಲ್ಲ ಭಾಳ ಸಜ್ಜ ಐತ್ರಿ ನಂದು, ಏನು ಕೇಳಂಗಿಲ್ಲ. ఏంತಿ ನಂದೆಲ್ಲ ಮಾತು ಕೇಳ್ತಾಳ, ಎಲ್ಲ ಮಾಡ್ತಾಳ, ನೆಸ್ತ ಹಿಂಗೆ ಏನು ಎಲ್ಲ ರಾಜಾರೋಷವಾಗಿ ಅದೀನಿ ರೀ ನಾನು, ಏನಿಲ್ಲ.
ಅದೇ ಅದೇ ಅದು ಹೆಂಗೆ ರೀ, ಹೆಂಗೆ ರೀ, ಹೆಂಗೆ ಏನು ಏನು ಮಾಡಿರಿ?
ಏ ಅದು ಹಂಗೆ ಐತ್ರಿ, ಒಂದು ಗುಟ್ಟವಾದ ಒಂದು ಇದು ಐತ್ರಿ, ರಹಸ್ಯ ಹೇಳಕ್ಕಾಗಿಲ್ಲ ರೀ ಅದು ಬಿಡ್ರಿ.
ಇಲ್ಲ ಹೆಂಗಾರ ಮಾಡಿರಿ, ಅದು ಬೇಕಲ್ಲ.
ಯಾಕ್ರಿ ಅಣ್ಣ ಇಟ್ಟು ಕೇಳತ್ತೀರಿ, ನಿಮ್ಗೇನು ಪ್ರಾಬ್ಲಮ್ ಐತೇನ್ರಿ?
ನಮ್ಮದೊಂದು ದೊಡ್ಡ ಪ್ರಾಬ್ಲಮ್ ಅದ ರೀ. ನಾನು ಹೆಂಡ್ತಿ ನನ್ನ ಮಾತು ಒಂದು ಥರನೂ ಕೇಳಲ್ಲ ಬಾಬಾ.
ನಂದು ಹಂಗೆ ಐತ್ರಿ, ಯಾರಿಗೆ ಹೇಳಿಲ್ಲ. ಸುಮ್ಮನೆ ಹೇಳ್ಬೇಕಾಗ್ತದ್ರಿ, ಮಂದ್ಯಾಗ ನಾಲ್ಕು ಮಂದ್ಯಾಗ ಅಬ್ರು ಉಳಿಬೇಕಲ್ರಿ ನಮ್ದು.
ಬಿಲ್ಡಪ್ ರಾಜ ಇದ್ದೆ ನೀನು.
ಬಿಲ್ಡಪ್ ಇಲ್ಲ.
ಇದು ಸಮಾಧಾನ ಮಾಡ್ಕೊರಪ್ಪ, ಎಲ್ಲರೂ ಅದೇ ಅವರೇ ಇದ್ದೇವಲ್ಲಿ.
ಗಪ್ಪಣ.
ಮತ್ತು ಇಟ್ಟೆಲ್ಲ ಮಾಡಿ ಅವನಿಗಿಟ್ಟು ಹಾಕಿಬಿಡು ಗಾಳಕ್ಕೆ.
ಆಯ್ತು ಬಿಡಪ್ಪ, ಹೇಳತ್ತೀನಿ ನೋಡ, ಕೇಳತ್ತೆ ಇಲ್ರಿ ಒಟ್ಟೆ.
ಏಯ್ ನೋಡು, ಹೋಗೋರಿಗೆ ಹೇಳೋದಿಲ್ಲ, ಹೋಗೋರು ಹೊಳ ಬಂದ ಮ್ಯಾಗ ನಮ್ಮಂಥವ್ರು ನಾಲ್ಕು ಮಂದಿ ಹೇಳ್ಬೇಕು ಅವರು.
ಹ್ಞೂ ಹಾಂ ಹೇಳ್ಬೇಕು.
ಹಾಂ, ಪ್ರಕೃತಿ ಇದು ಗುಣಧರ್ಮದ ಇದು ಮದುವೆ ಅನ್ನೋದು ಆಗ್ಬೇಕು, ಆಗ ಅನುಭವಿಸ್ಬೇಕು. ಹ್ಞೂ ಇರ್ಲಿ, ಏನು ತೊಂದರೆ ಇಲ್ಲ.
ಹ್ಞೂ
ಬಾ, ತಲೆ ಕೆಡಿಸ್ಬೇಡ, ನಾಳೆ ನೋಡ್ಕೊಂಡು ಅಂಗಡಿಗೆ ಬಾ, ಪೇಮೆಂಟ್ ₹1 ಕೊಡಂಗಿಲ್ಲ, ಶಿಸ್ತು ಅಂಗಡಿಯಾಗ ಕೆಲಸ ಮಾಡು, ನಿನ್ನ ಮದುವೆ ಮಾಡೋ ಜವಾಬ್ದಾರಿ ನಂದು.
ಹಾಂ ಅಣ್ಣ. ಹಾಂ ರೀ. ಹ್ಞೂ ಹಾಂ ಅಣ್ಣ. ಹಾಂ ಅಣ್ಣ.
ಹಾಂ, ನಾಳೆ ಅಂಗಡಿಗೆ ಬಾ, ಒಂದು 4 ದಿನ ನೋಡು ಹ್ಯಾಂಗೆ ಕೆಲಸ ಮಾಡ್ತಿ.
ಹಾಂ
ಚಲೋ ಕೆಲಸ ಮಾಡಿದೆ ಅಂದ್ರೆ ಫಸ್ಟ್ ಕ್ಲಾಸ್ ಹುಡುಗಿ ತೋರ್ಸ್ಕೊಂಬರ್ತ.
ಹಾಂ.
ನಟಿ ಇದ್ದಂಗಳು ಕೊಡಿ,
ಏ
ಏಕ್ ನಂಬರ್.
ಹುಡುಗಿ ನಟಿ ಇದ್ದಂಗಳು ನಟಿ.
ಆಯ್ತು ರೀ,
ಅಣ್ಣ, ಅದೆಲ್ಲ ಹೋಗ್ಲಿ, ಆ ಮಷಿನ್ ಒಂದು ತೆಗ್ದಿಡ ಅದು.
ಏ ಇಲ್ಲ ಇಲ್ಲ, ಏನಾಗಲ್ಲ, ಅದು ನಾನೆಲ್ಲ ಬಗೆಹರಿಸ್ತೀನಿ, ತಲೆ ಕೆಡಿಸ್ಕೋಬೇಡ.
ಹಾಂ
ಅದಕ್ಕೊಂದು ವರ್ಷ ಬೇಡ, ಅದಕ್ಕೆ ನಾ ವರ್ಷ ಉಳ್ಕಿದ ವರ್ಷ ಬಾ.
ಆಯ್ತಣ್ಣ, ಅದು ನಿನ್ನೆ ವರ್ಷ.
ಹಾಂ, ತಲೆ ಕೆಡಿಸ್ಕೋಬೇಡ, ಬರ್ರಿ ನಾಳೆಗೆ.
ಹ್ಞೂ ಹಾಂ, ನಾಳೆ ಬರ್ತಾನೆ.
ಆಯ್ತು ಅಣ್ಣ, ಬರೋಣ್ರಿ, ಬರ್ತೀವಿ.
ಬಾ.
ಹಾಂ ಅಣ್ಣ, ಬರ್ತಾರೆ ನಾಳೆ.
ಹ್ಞೂ ಹ್ಞೂ ಬಾ.
ಮಾರಿ ಮೇಲೆ ಕೈ ಬಂದು ನೋಡು ಕೈಯ ಈ ಕಳ್ಳ.
ಏ ಮಾರಿ ಕಳಿ ಬಂದೈತೆ ಹುಡುಗರಿಗೆ ನಮ್ದು.
ಪುಕ್ಕಟ ಬಂದವು ಕ್ಯಾಂಡಿಡೇಟ್ಗಳು ಭಾರಿ ತೆಗೆದು ಬಿಡು.